ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel KaiTuttu. ನಾವು ಎಲ್ಲರ ಹೋಟೆಲ್ಗೆ ಹೋದಾಗ ಉದ್ದಿನ ವಡ ಅಂತೂ ತಿಂದ ತಿಂದಿರ್ತೇವೆ, ಬಟ್ ಮನಿ ಒಳಗೆ ಟ್ರೈ ಮಾಡಿದಾಗ ಆ ರೀತಿ ಶೇಪ್ ಬರಂಗೇ ಇಲ್ಲ. ರೌಂಡ್ ಶೇಪ್ ಒಳಗೆ ಹಿಂಗೆ ತೂತಿದ್ದಿದ್ದ ಆ ಶೇಪ್ ಅಂತೂ ಬರಂಗೇ ಇಲ್ಲ, ಎಷ್ಟೇ ಟ್ರೈ ಮಾಡಿದ್ರು. ಸೊ ನಾನಿವತ್ತ ಉದ್ದಿನ ವಡಾನ ಮಾಡಕ್ಕಿದ್ದೀನಿ. ಅದು ನಮ್ಮ ಸಬ್ಸ್ಕ್ರೈಬರ್ ಅದು ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಹೇಳಿದ್ರು ಉದ್ದಿನ ವಡ ರೆಸಿಪಿನ ಮಾಡಿ ತೋರಿಸ್ರಿ ಅಂತ ಹೇಳಿ. ಸೊ ಇವತ್ತು ನಾನು ಅದನ್ನ ಮಾಡಿ ತೋರ್ಸಾತೀನಿ. ಬರ್ರಿ ಹೆಂಗಿತ್ತಂದ್ರ ಹೋಟೆಲ್ ಸ್ಟೈಲ್ ಒಳಗ ಉದ್ದಿನ ವಡಾನ ಮಾಡೋಣಂತ. ಫಸ್ಟಿಗೆ ಉದ್ದಿನ ವಡ ಮಾಡಾಕ ಉದ್ದಿನ ಬ್ಯಾಳಿನ ನೆನೆ ಹಾಕ್ಬೇಕ. ಉದ್ದಿನ ಬ್ಯಾಳಿ ಜೊತೆ ನಾನು ಇನ್ನೂ ಎರಡು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಾತೇನಿ. ಬರೀ ಫಸ್ಟ್ ಅವು ಏನೇನಂತ ನೋಡ್ಕೊಂಡು. ಫಸ್ಟಿಗೆ ನಾನು ಒಂದಿಲ್ಲೇ ಬೌಲನ್ನು ಇಟ್ಕೊಂಡೇನಿ. ಈಗ ಅದ್ರೊಳಗೆ ಒಂದು ಕಪ್ನಷ್ಟ ಉದ್ದಿನ ಬ್ಯಾಳಿನ ಹಾಕೊಳಕತ್ತೇನಿ, ಒಂದು ಸ್ಪೂನ್ನಷ್ಟ ಕಡ್ಲಿ ಬ್ಯಾಳಿನ ಹಾಕೊಳಕತ್ತೇನಿ, ಒಂದು ಸ್ಪೂನ್ನಷ್ಟ ಹೆಸರು ಬ್ಯಾಳಿನ ಹಾಕೊಳತ್ತೇನಿ. ಇವು ಹೆಸರು ಬ್ಯಾಳಿ ಕಡ್ಲಿ ಬ್ಯಾಳಿ ಹಾಕೋದ್ರಿಂದ ಮೇಲ್ಗಡೆ ಕ್ರಿಸ್ಪಿನೆಸ್ ಬರ್ತೈತಿ. ಹಾಗಾಗಿ ಈ ಕಡ್ಲಿ ಬ್ಯಾಳಿ ಉದ್ ಕಡ್ಲಿ ಬ್ಯಾಳಿ ಮತ್ತು ಹೆಸರು ಬ್ಯಾಳಿನ ಆ್ಯಡ್ ಮಾಡ್ಕೊಂಡೆ ನಾನು. ನೀವು ಒಂದ್ಸಲ ಈ ರೀತಿಯಾಗಿ ಟ್ರೈ ಮಾಡಿ ನೋಡ್ರಿ. ಈಗ ಇದಕ್ಕೆ ನೀರನ್ನು ಆ್ಯಡ್ ಮಾಡ್ಕೊಳತೇನಿ. ನೀರು ಹಾಕೊಂಡು ಇದನ್ನು ಸ್ವಚ್ಛಗೆ ಒಂದು ಎರಡು ಸಲ ತೊಳಿಬೇಕಾ. ನೋಡ್ರಿ, ಅದು ಮೇಲ್ಗಡೆ ಎಲ್ಲ ಬ್ಯಾಳಿದ ಇದು ಬಿಡ್ತೈತಿ. ಇದನ್ನ ನೀರು ಹೋಗಿ ಈಗ ಹೊರಗೆ ಗಿಡಕ್ಕೆ ಹಾಕೊಂಬರ್ತೇನೆ. ಓಕೆ ನೋಡ್ರಿ, ಎರಡು ಮೂರು ಸಲ ತೊಳೆದಾದ್ಮೇಲೆ ಈಗ ಇದಕ್ಕೆ ಮತ್ತೊಂದು ಸ್ವಲ್ಪ ನೀರನ್ನು ಹಾಕಿ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಎರಡರಿಂದ ಮೂರು ತಾಸು ಇದನ್ನು ನೆನೆಯಾಕೆ ಬಿಟ್ಬಿಡೋಣಂತ. ನಾನು ಭಾಳಷ್ಟು ವಿಡಿಯೋಸ್ಗಳನ್ನ ನೋಡಿದ್ದೆ, ಬಟ್ ಅದ್ರೊಳಗೆಲ್ಲ ಅರ್ಧ ತಾಸು ಉದ್ದಿನ ಬೇಳೆ ನೆನೆದ್ರೆ ಸಾಕು, ಅರ್ಧ ತಾಸು ಆದಮೇಲೆ ನೀವು ಮಿಕ್ಸರ್ಗೆ ಹಾಕೊಂಡು ವಡಾನ ಮಾಡ್ಬೋದು ಅಂತ ಹೇಳಿದ್ರು. ಬಟ್ ಆ ರೀತಿ ಮಾಡೋದ್ರಿಂದ ವಡ ಕ್ರಿಸ್ಪಿನೆಸ್ ಬರಂಗಿಲ್ಲ, ಇನ್ನೊಂದು ಕಲ್ಲು ಆಕ್ಕೇತಿ, ಭಾಳ ಹಿಂಗೆ ಗಟ್ಟಿ ಆಕ್ಕೇತಿ. ಸೊ ರಾಂಗ್ ಇನ್ಫಾರ್ಮೇಷನ್ನ ಕೊಡೋದು ಬೇಡ, ಏನಿರ್ತೈತಿ ಅದನ್ನು ಹೇಳಿದ್ರೆ ನಿಮಗೂ ಚಲೋ. ಯಾಕಂದ್ರೆ ಮಾಡಿ ನೋಡಿದಾಗ ನಿಮಗೂ ಅದು ಸ್ಯಾಟಿಸ್ಫ್ಯಾಕ್ಷನ್ ಇರ್ಬೇಕು, ಹೌದಪ್ಪ ಇವ್ರು ಹೇಳಿದ್ರ ನಮ್ದು ರೆಸಿಪಿ ಚಲೋ ಬಂತು ಅಂತ ಹೇಳಿ. ಸೊ ಇವತ್ತು ಇದನ್ನು ಮೂರಿಂದ ನಾಲ್ಕು ತಾಸು ನೆನೆಯಾಕೆ ಬಿಡೋನು. ಈ ವಿಡಿಯೋಕ್ಕೋಸ್ಕರ ಒಂದು ಸಾವಿರ ಲೈಕ್ ಮಾಡ್ರಿ, ನೋಡೋನು ಎಷ್ಟು ಲೈಕ್ ಬರ್ತಾವ ಅಂತ ಹೇಳಿ. ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ನೋಡ್ರಿ, ನಾಲ್ಕು ತಾಸು ಅಂತೂ ಇದನ್ನ ನೆನೆಯಾಕೆ ಬಿಟ್ಟಿದ್ದೆ ನಾನು. ನೆಂದಾದ್ಮೇಲೆ ಇವು ನೋಡ್ರಿ ಕಾಳುಗಳ ಎಷ್ಟು ಚಂದ ಒಂದ್ರಾಗ ಎರಡು ಕಾಳು ಆಗತ್ತಾವ.
ಎಲ್ಲ ಬ್ಯಾಳಿನೂ ನೆನೆದವು. ಈಗ ಇದನ್ನ ನೀರ್ ತಕೊಂಡ್ ಬರೋಣ. ನೋಡ್ರಿ, ನೀರಂತೂ ತಕೊಂಬಂದೇನಿ. ಇದ್ರೊಳಗ ನೀರಿನ ಅಂಶ ಏನೂ ಇಲ್ಲ, ಎಲ್ಲ ನೀರನ್ನ ತೆಗ್ದೆ ನಾನು ಸೋಸಿ. ಈಗ ಇದನ್ನ ಮಿಕ್ಸರ್ಗೆ ಹಾಕೊಂಬರ್ಬೇಕಾ. ಮಿಕ್ಸರ್ಗೆ ಹೆಂಗ್ ಹಾಕೊಂಬರ್ಬೇಕಪ್ಪ ಅಂದ್ರ ಇದಕ್ ಮತ್ತೆ ನೀವು ನೀರನ್ನ ಆ್ಯಡ್ ಮಾಡಕ್ ಹೋಗ್ಬೇಡ್ರಿ. ಇದ ಗಟ್ಟಿಯಾಗಿನ ಇರ್ಬೇಕ. ನೀರ್ ಹಾಕೊಂಡ್ರೆ ಅಂದ್ರ ವಡ ಹಿಂಗ ತೂತ್ ಮಾಡಕ್ ಬರಂಗಿಲ್ಲ, ಶೇಪ್ ಬರಂಗಿಲ್ಲ. ಹಂಗಾಗಿ ಇದನ್ನ ಗಟ್ಟಿಯಾಗನ ರುಬ್ಬಬೇಕ. ನೀವು ಭಾಳ ಮಿಕ್ಸರಿಗೆ ಹಾಕೊಂಡು ಹಾಕೋಬೇಡ್ರಿ. ಇಷ್ಟಿಷ್ಟ ಒಂದು ಸ್ಪೂನ್ ಎರಡು ಸ್ಪೂನ್ ಅಷ್ಟು ಹಾಕೊಂಡ ಮಿಕ್ಸರ್ಗೆ ಹಾಕೋರಿ. ಅಂದ್ರೆ ಇದು ಸಣ್ಣನೂ ಆಕೈತಿ, ಮಿಕ್ಸರ್ ಜಾರುನು ಸಹಿತ ಹಾಳಾಗಂಗಿಲ್ಲ. ಸೊ ನಾನು ಈಗ ಇದನ್ನ ಮಿಕ್ಸರ್ಗೆ ಹೋಗಿ ಹಾಕೊಂಬರ್ತೇನೆ. ನೋಡ್ರಿ, ಮಿಕ್ಸರ್ ಅಂತೂ ಹಾಕೊಂಬಂದೆ. ಕನ್ಸಿಸ್ಟೆನ್ಸಿ ನೋಡ್ಬೋದು ನಾವು, ಇಷ್ಟು ಗಟ್ಟಿ ಆಗೈತಿ. ಅಥವಾ ನೀವು ಒಂದ್ ವೇಳೆ ಭಾಳ ಗಟ್ಟಿಯಾಗಿತ್ತು ತಿರುಗ್ವಲ್ತಂದ್ರ ಒಂದ್ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟ ನೀರನ್ನ ಹಾಕೊಂಡು ಮಿಕ್ಸರ್ಗೆ ಹಾಕೋರಿ. ಹಾಕೋ ಮುಂದೆ ನೀರು ಭಾಳ ಹೆಚ್ಚಿಗೆ ಹಾಕಿದ್ರಪ್ಪ ಅಂದ್ರ ಮನಿ ಒಳಗೆ ಅಕ್ಕಿ ಹಿಟ್ಟಂತ್ರು ಇದ್ದೇ ಇರ್ತೈತಿ. ಅದನ್ನ ಒಂದು ಟೇ ಎರಡು ಟೇಬಲ್ ಸ್ಪೂನ್ ಅಷ್ಟ ಅಥವಾ ನೀವು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಸ್ವಲ್ಪ ಗಟ್ಟಿ ಆಗೋ ಮಟ್ಟ ಈ ಹಿಟ್ಟೊಳಗೆ ಹಾಕೊಂಡು ಮಿಕ್ಸ್ ಮಾಡ್ಕೋರಿ. ಅಂದ್ರ ವಡ ಚಲೋ ಬರ್ತಾವ. ನೋಡ್ರಿ, ಈಗ ಈ ಹಿಟ್ಟನ್ನ ಏನ್ ಮಾಡ್ಬೇಕಂದ್ರ ಗರ್ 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 ಅಂತ ಹೇಳಿ ಒಂದ್ ಐದು ನಿಮಿಷರ ತಿರುಬೇಕ್ರಿ. ಇದು ಏನ್ ಹಿಟ್ಟೈತಲ್ಲ ಇದು ಡಬಲ್ ಆಕೈತಿ, ಅಂದ್ರ ಉಬ್ಬತೈತಿ. ಇದು ಪೂರ್ತಿ ಅಲ್ಲಿ ಮಟ್ಟ ಇದನ್ನ ತಿರುವುಣಂತ. ನೋಡ್ರಿ, ಇದು ಗರ್ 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 ಅಂತ ಎಲ್ಲ ಎಲ್ಲ ತಿರುವಿದ ಮೇಲೆ ಹಿಟ್ಟು ಹೆಂಗೆ ಡಬಲ್ ಆಗೈತಿ ನೀವ ನೋಡ್ಬೋದು ಇದ್ರ ಕನ್ಸಿಸ್ಟೆನ್ಸಿ. ಈ ರೀತಿ ಈಗ ಬಂದ್ರ ವಡ ಚಲೋ ಬರ್ತಾವ, ಕ್ರಿಸ್ಪಿ ಆಗ್ತೈತಿ. ಸೊ ಇಷ್ಟ ಆದ್ಮೇಲೆ ಇದಕ್ಕೀಗ ಮಸಾಲೆಗಳನ್ನ ಆ್ಯಡ್ ಮಾಡ್ಕೊಳ್ಳೋಣಂತ. ಫಸ್ಟಿಗೆ ನಾನಿಲ್ಲೇ ಬ್ಲ್ಯಾಕ್ ಪೆಪ್ಪರ್ನ ಪೌಡರ್ ಮಾಡಿ ಇಟ್ಕೊಂಡಿದ್ನಿ, ಅದನ್ನ ಹಾಕೊಳಕತ್ತೇನಿ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟ. ಬೇಕಂದ್ರೆ ನೀವು ಕಾಳುಗಳನ್ನ ಹಾಕೋಬೋದು, ಇಡೀ ಕಾಳುಗಳನ್ನ ಹಂಗೂ ನಡಿತೈತಿ, ಇಲ್ಲ ಪೌಡರ್ ಹಾಕೊಂಡ್ರು ನಡಿತೈತಿ. ನೆಕ್ಸ್ಟ್ ಅಜ್ವಾನನ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕೊಳಕತ್ತೇನಿ. ಹಸಿ ಮೆಣಸಿನ್ಕಾಯಿನ ಸಣ್ಣಗ ಕಟ್ ಮಾಡಿ ಇಟ್ಕೊಂಡಿದ್ನಿ, ಅದನ್ನು ಒಂದು ನಾಲ್ಕರಿಂದ ಐದು ಹಸಿ ಮೆಣಸಿನ್ಕಾಯಿನ ಹಾಕೊಳಕತ್ತೇನಿ. ಕೊತ್ತಂಬರಿ ಸೊಪ್ಪ ಒಂದು ಹಿಡಿಯಷ್ಟು ಹಾಕೊಳಕತ್ತೇನಿ. ನೆಕ್ಸ್ಟ್ ಕೊಬ್ಬರಿನ ಸಣ್ಣಗ ಕಟ್ ಮಾಡಿ ಇಟ್ಕೊಂಡಿದ್ನಿ, ಒಂದು ಅರ್ಧ ಬಟ್ಟಲ್ದಷ್ಟ, ಅರ್ಧ ಒಳಗೆ ಅರ್ಧ ಬಟ್ಲ ಹಾಕೊಂಡೆ ನಾನು. ನೆಕ್ಸ್ಟ್ ಉಪ್ಪನ್ನ ಹಾಕೊಳಕತ್ತೇನಿ, ರುಚಿಗೆ ತಕ್ಕಷ್ಟ ಉಪ್ಪನ್ನ ಹಾಕೋರಿ. ನೆಕ್ಸ್ಟ್ ಒಂದು ಚಿಟ್ಕಿ ಅಷ್ಟ ಸೋಡಾ ಪೌಡರ್ನ ಹಾಕೊಳಕತ್ತೇನಿ. ಇದು ನೀವು ಬೇಕಂದ್ರೆ ಹಾಕೋಬೋದು, ಬ್ಯಾಡಂದ್ರೆ ಸೋಡಾ ಪೌಡರ್ನ ಸ್ಕಿಪ್ ಮಾಡ್ಬೋದು. ಇದನ್ನೆಲ್ಲ ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣಂತ. ನೋಡ್ರಿ, ಮಿಕ್ಸ್ ಆದಮೇಲೆ ಈ ರೀತಿಯಾಗಿ ರೆಡಿ ಆಗೈತಿ. ಈಗ ವಡ ಕರಿಯೋದು ಅಷ್ಟ ಬಾಕಿ, ಇನ್ನೇನಿಲ್ಲ. ಎಣ್ಣೆ ಕಾಯಕ ತಯಾರಿ ಮಾಡೋಣಂತ ಬರ್ರಿ.
ನೋಡ್ರಿ, ಈಗ ಎಣ್ಣೆ ಅಂತೂ ಬಿಸಿ ಆಗೈತಿ. ಈಗ ವಡ ಹೆಂಗೆ ಬಿಡೋದು ಅದು ಮೇನ್ ಇಂಪಾರ್ಟೆಂಟ್. ಫಸ್ಟಿಗೆ ಒಂದು ಬಟ್ಟಲ್ದೊಳಗೆ ನಾನು ನೀರನ್ನು ಹಾಕಿಟ್ಕೊಂಡೇನಿ. ಅದ್ರೊಳಗೆ ಪೂರ್ತಿ ಕೈಯನ್ನು ಎದ್ದಿ ಹಸಿ ಮಾಡ್ಕೋರಿ. ಹಸಿ ಮಾಡ್ಕೊಂಡು ಒಂದು ಲಾಡು ಅಷ್ಟ ಹಿಟ್ಟನ್ನು ತಗೋರಿ. ಹಿಟ್ಟನ್ನು ತಗೊಂಡು ಈ ರೀತಿ ನಡಕ ತೂತ್ ಮಾಡ್ಕೋರಿ. ಇದೊಂದು ಸ್ವಲ್ಪ ತೂತ ದೊಡ್ಡದ ಮಾಡ್ಕೋರಿ, ಯಾಕಂದ್ರೆ ಎಣ್ಣೆ ಒಳಗೆ ಹಾಕೋ ಮುಂದೆ ಅದು ಸಣ್ಣದಾಕೈತಿ. ಹಾಗಾಗಿ ಒಂಚೂರು ತೂತನ್ನ ದೊಡ್ಡದು ಮಾಡ್ಕೋರಿ. ತೂತನ್ನ ದೊಡ್ಡದು ಮಾಡ್ಕೊಂಡು ಇನ್ನೇನಿಲ್ಲ, ಎಣ್ಣೆ ಒಳಗೆ ಈ ರೀತಿಯಾಗಿ ಬಿಟ್ರೆ ಮುಗೀತ. ನೋಡ್ರಿ ಯಾವ ರೀತಿ ಉಬ್ಬಾತ ವಡ. ಈಗ ಇದನ್ನ ಟರ್ನ್ ಮಾಡ್ಕೊಳ್ಳೋನು. ನೋಡ್ಬೋದು ನೀವು ವಡ ಎಷ್ಟು ಚಂದ ಬಂದೈತೆ ಅಂತ ಹೇಳಿ. ಎರಡು ಸೈಡ ಲೈಟ್ ಗೋಲ್ಡನ್ ಕಲರ್ ಬರುವವರೆಗೂ ಕರ್ಕೊಳ್ಳೋನು. ನೆನಪಿರ್ಲಿ, ಗ್ಯಾಸ ಮೀಡಿಯಮ್ ಟು ಲೋ ಇರಲಿ. ಹೈ ಫ್ಲೇಮ್ ಇತ್ತಂದ್ರೆ ಭಾಳ ಮೇಲ್ಗಡೆ ಹೊತ್ತಿ ಬಿಡ್ತೈತಿ, ಒಳಗೆ ಹಸಿ ಹಸಿ ಇರ್ತೈತಿ. ಹಾಗಾಗಿ ಮೀಡಿಯಮ್ ಟು ಲೋ ಫ್ಲೇಮ್ ಒಳಗೆ ಇಟ್ಟ ವಡಾನ ಕರ್ಕೊರಿ. ಇದೀಗ ವಡ ರೆಡಿ ಆಗೈತಿ, ಇನ್ನೇನಿಲ್ಲ, ಒಂದು ಪ್ಲೇಟಿಗೆ ತಕ್ಕೊಳತ್ತೀನಿ. ಇದೇ ರೀತಿ ನಾನು ಎಲ್ಲ ವಡಾನು ರೆಡಿ ಮಾಡಿ ಇಟ್ಕೋತೀನಿ. ನನ್ನ ಸ್ಟೈಲ್ ಒಳಗೆ ಈಗ ಸರ್ವ್ ಮಾಡ್ತೇನಂತ. ವಡ ಅಂತೂ ಸರ್ವ್ ಮಾಡಿ ರೆಡಿ ಆಗೈತಿ, ಇನ್ನೇನು ತಿನ್ನೋದಷ್ಟೇ ಬಾಕಿ. ಈ ವಡಾನ ಇಡ್ಲಿ ಜೊತೆ ಕಾಂಬಿನೇಷನ್ ಆಗಿನೂ ತಿಂತಾರ, ಅಥವಾ ಚಟ್ನಿ ಸಾಂಬಾರ್ ಜೊತೆ ವಡಾ ತಿಂತಾರ. ನಾನು ಇದನ್ನ ಹಂಗ ತಿನ್ಬೇಕಂತ ಹೇಳಿ ನನಗೆ ಆಸೆ ಆಗತೈತಿ, ಸೊ ನಾ ಹಂಗ ತಿನ್ನತೇನಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಇದನ್ನ ತಿನ್ಬೋದು. ಚಟ್ನಿ ಜೊತೆ ತಿನ್ರಿ, ಸಾಂಬಾರ್ ಜೊತೆ ತಿನ್ರಿ, ಇಡ್ಲಿ ಜೊತೆ ತಿನ್ರಿ, ಬೇಕಾದ್ರ ಜೊತೆ ತಿನ್ರಿ, ನಿಮ್ಗೆ ಇಷ್ಟ, ನಿಮ್ಮ ಚಾಯ್ಸ್. ಓಕೆ, ಈಗ ತಿಂದು ನೋಡೋಣಂತ. ಬಿಸಿ ಬಿಸಿ ಅದಾವ, ನೋಡ್ಬೋದು ನೀವು ಎಷ್ಟು ಮೇಲ್ಗಡೆ ಕ್ರಿಸ್ಪಿ ಆಗ್ಯಾವ ಅಂತ ಹೇಳಿ. ತಿನ್ನೋಣ ಈಗ ಫಸ್ಟ್. ವಾವ್, ಮಸ್ತ್ ಆಗೈತಿ. ಮೇಲ್ಗಡೆ ಕ್ರಿಸ್ಪಿನೆಸ್, ಒಳಗಡೆ ಸಾಫ್ಟ್. ಅದ ಕೊಬ್ಬರಿ ಆಮೇಲೆ ಹಸಿ ಮೆಣಸಿನ್ಕಾಯಿ ಅದೇನೇನು ಮಸಾಲೆ ಹಾಕ್ಯಾವಲ್ಲ ಅವೆಲ್ಲ ಬಾಯಿ ಒಳಗೆ ಸಿಗಾತವ. ಒಂದೊಂದು ಒಂದೊಂದು ಫ್ಲೇವರನ್ನ ಕೊಡಾತವ. ಸೇಮ್ ಹೋಟೆಲ್ ಒಳಗೆ ಹೋಗಿ ತಿಂದಂಗೆ ಅನ್ಸಾತೈತಿ. ನೀವು ಮನೆ ಒಳಗೆ ಒಂದ್ಸಲ ಟ್ರೈ ಮಾಡ್ರಿ, ಬಾಯಾಗ ಇಟ್ಕೊಂಡ್ ಕೂಡ್ಲೆ ಕರಗಾತವ. ಅದು ಹೆಂಗೆ ಹೇಳ್ಬೇಕನ್ನೋ ತಿಳಿವಲ್ತ. ನೀವು ಈ ರೀತಿ ಮನೆ ಒಳಗೆ ಟ್ರೈ ಮಾಡಿ ನನಗೆ ಕಮೆಂಟ್ ಹಾಕ್ರಿ ಹೆಂಗಾಗಿತ್ತು ವಡ ಅನ್ನೋದನ್ನ. ಹಂಗ ಒಂದ್ ಸಾವಿರ ಮಂದಿ ಈ ವಿಡಿಯೋಕ ಲೈಕ್ ಮಾಡೋದನ್ನ ನೆನ್ಪಾರಕ್ ಹೋಗ್ಬೇಡ್ರಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಾತೀನಿ. ನೀವು ಯಾರ ನಮ್ಮ ಕಾರ್ಯಕ್ರಮಕ್ಕೆ ಬಂದ ಭಾಗವಹಿಸ್ಬೇಕು ಅನ್ನೋ ಆಸಕ್ತಿ ನಿಮ್ಗೆ ಏನಾದರೂ ಇತ್ತಂದ್ರೆ ಕೆಳಗಡೆ ನಾನು ಒಂದು ಕಾಂಟ್ಯಾಕ್ಟ್ ನಂಬರನ್ನ ಕೊಟ್ಟಿರ್ತೇನೆ.
Nine nine one six nine nine one six three ಫೈವ್ಗೆ ಮೆಸೇಜನ್ನು ಮಾಡಿರಿ. ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದ ನಿಮ್ಮ ಕೈರುಚಿನ ಇಡೀ ಕರ್ನಾಟಕಕ್ಕೆ ತೋರಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಹೊಸ ರೆಸಿಪಿ ಒಳಗೆ ಸಿಗೋಣಂತ. Until then have a good day. Love you all. Bye, take care.